ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ 6 ಗಂಟೆ ಆಗಿದೆ. ನಾನು ಮತ್ತು ನನ್ನ ಪುಟಾಣಿ ಮಗಳು ಬೆಳಿಗ್ಗೆ ಬೆಳಿಗ್ಗೆನೇ ಟ್ರೈನಲ್ಲಿ ಕೂತಿದ್ದೀವಿ. ಅಮ್ಮನ ಮನೆಗೆ ಹೊರಟಿದ್ದೀವಿ. ಅಲ್ಲಿ ಹಬ್ಬ ಇತ್ತಲ್ವ, ನಿಮಗೆಲ್ಲ ಥಂಬ್ನೇಲ್ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ. ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ ಅಂತ. ನನ್ನ ತಮ್ಮ ಮತ್ತು ನನ್ನ ಆಂಟಿ ಮಗ ಇಬ್ಬರು ಹಬ್ಬ ಕರೀಲಿಕ್ಕೆ ಬಂದಿದ್ದರು. ಸೊ ಅವ್ರ ಜೊತೆನೇ ಅಮ್ಮನ ಮನೆಗೆ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಬಂದಿಲ್ಲ, ಅವರು ಹಬ್ಬದ ದಿನ ಬರ್ತಾರಂತೆ. ಅವ್ರಿಗೆ ರಜೆ ಇರಲಿಲ್ಲ, ಸೊ ಹಾಗಾಗಿ ಅವರು ಹಬ್ಬದ ದಿನ ಬರ್ತಾರೆ. ನಾವು ಕಾರವಾರದಿಂದ ಕುಮಟಾ ತನಕ ಟ್ರೈನಲ್ಲಿ ಬಂದ್ವಿ. ಸೊ ಕುಮಟಾದಿಂದ ಸಿದ್ದಾಪುರ ಇವಾಗ ಬಸ್ನಲ್ಲಿ ಹೋಗಬೇಕು. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಕಾರವಾರದಿಂದ ಸಿದ್ದಾಪುರ ಸುಮಾರು 140 ಕಿಲೋಮೀಟರ್ಸ್ ಇದೆ. ಸೊ ಹಾಗಾಗಿ ನಾವು ಟ್ರೈನಲ್ಲಿ ಹೋದರೆ ಒಂದು ತಾಸು ಕಡಿಮೆ ಆಗುತ್ತೆ. ಕಾರವಾರದಿಂದ ಸಿದ್ದಾಪುರ ಹೋಗಲಿಕ್ಕೆ ಬಸ್ನಲ್ಲಿ 4ರಿಂದ 4.5 ತಾಸು ಬೇಕಾಗುತ್ತೆ. ಅದೇ ನಾವು ಕುಮಟಾ ತನಕ ಟ್ರೈನಲ್ಲಿ ಹೋದರೆ ಒಂದು ತಾಸು ಸಾಕಾಗುತ್ತೆ ಅಲ್ವಾ? ಕಾರವಾರ ಟು ಕುಮಟಾ 1 ಅವರ್. ಆಮೇಲೆ ಕುಮಟಾದಿಂದ ಸಿದ್ದಾಪುರ 2 ತಾಸು ಇಲ್ಲ 2.5 ತಾಸು ಬೇಕಾಗುತ್ತೆ. ಘಾಟ್ ಸೆಕ್ಷನ್ ಆಗಿರೋದ್ರಿಂದ 2.5 ತಾಸು ತಗೊಳ್ತಾರೆ. ಕುಮಟಾದಿಂದ ಸಿದ್ದಾಪುರ ಹೋಗೋ ರೋಡ್ ಇದು. ಇಲ್ಲಿ ಎರಡೂ ಕಡೆಯೂ ಕಾಡಿದೆ, ಮಧ್ಯದಲ್ಲಿ ರಸ್ತೆ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೆಟ್ವರ್ಕ್ ಎಲ್ಲ ಏನೂ ಇರಲ್ಲ. ಚಂದಾವರ ದಾಟಿದ ಮೇಲೆ ಇನ್ನು ಸಿದ್ದಾಪುರ ಹತ್ರ ಹತ್ರನೇ ನಮ್ಮ ಮೊಬೈಲಿಗೆ ನೆಟ್ವರ್ಕ್ ಸಿಗೋದು. ಬೇಡ್ಕಣಿ ಬೀಳಗಿ ಬಂದ ತಕ್ಷಣ ನೆಟ್ವರ್ಕ್ ಸಿಗುತ್ತೆ, ಅಲ್ಲಿ ತನಕ ಯಾವುದೇ ನೆಟ್ವರ್ಕ್ ಸಿಗಲ್ಲ. ಫುಲ್ ಕಾಡಲ್ಲೇ ಹೋಗ್ತಾ ಇರಬೇಕು. ಅಮ್ಮನ ಮನೆಗೆ ಹೋಗೋದು ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಅಲ್ವಾ? ನನ್ನ ಅಮ್ಮನ ಮನೆ ಇಷ್ಟು ದೂರ ಇದ್ರೂ ನನಗೆ ದೂರ ಅಂತ ಅನಿಸೋದೇ ಇಲ್ಲ. ಯಾವಾಗ ಬೇಕಾದರೂ ಹೋಗೋಣ ಅಂದರೂ ನಾನು ರೆಡಿಯಾಗೇ ಇರ್ತೀನಿ. ನಂಗಷ್ಟು ಖುಷಿ ಅಮ್ಮನ ಮನೆಗೆ ಹೋಗಲಿಕ್ಕೆ. ಗಂಡನ ಮನೆಯಲ್ಲಿ ಎಷ್ಟು ಚೆನ್ನಾಗಿಟ್ಕೊಂಡ್ರು ಹೆಣ್ಮಕ್ಳಿಗೆ ತಾಯಿ ಮನೆಯೇ ಸ್ವರ್ಗ ಅಲ್ವಾ? ಅಮ್ಮನ ಮನೆ ಎಷ್ಟೇ ದೂರ ಇದ್ರೂ ಹೋಗಿ ಬರ್ತಾ ಇದ್ದರೆ ಏನೋ ಒಂಥರ ಸಮಾಧಾನ ಅಲ್ವಾ ಮನಸ್ಸಿಗೆ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನಿಸ್ತಿರುತ್ತೆ ಅಲ್ಲ. ಬಡಾಳ್ ಘಾಟ್ ಅಂದರೆ ಇದೆ. ಇಲ್ಲಿ ಒಂದು ಬಸ್ ಹೋಗ್ಬೋದು ಆರಾಮಾಗಿ, ಎರಡು ಬಸ್ ಬಂದರೆ ಸ್ವಲ್ಪ ಕಷ್ಟನೇ. ಅಷ್ಟು ಸಣ್ಣ ರಸ್ತೆ ಇಲ್ಲಿ. ಕೆಳಗಡೆ ಮಾತ್ರ ತುಂಬ ಆಳವಾಗಿದೆ, ನೋಡಲಿಕ್ಕೆ ಭಯ ಆಗುತ್ತೆ, ಅಷ್ಟು ಆಳ ಇದೆ.
ನಾವು ಬೆಳಿಗ್ಗೆ ಬೇಗ ಹೊರಟ್ರೆ, ಅಂದರೆ 6 ಗಂಟೆಗೆ ಹೊರಟ್ರೆ ಆರಾಮಾಗಿ 9:30 ಅಷ್ಟರೊಳಗೆ ನಾವು ಸಿದ್ದಾಪುರ ಮುಟ್ಬೋದು. ಹಾಗಾಗಿ ಬೇಗನೆ ಹೊರಡ್ತೀವಿ. ಬೇಗ ಮುಟ್ಟಿದ್ರೆ ಚಲೋ ಅಲ್ವಾ, ಮಧ್ಯಾಹ್ನ ಟೈಮಲ್ಲೆಲ್ಲ ಆಗಲ್ಲ ಅಂತ. ಕುಮಟಾ ಟು ಸಿದ್ದಾಪುರ ರೋಡ್ ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಆದರೆ ಘಾಟ್ ಸೆಕ್ಷನ್ ಅಲ್ವಾ, ಅದೇ ಸ್ವಲ್ಪ ಬೇಜಾರು. ದೇವಸ್ಥಾನ ಮನೆ ಎಲ್ಲ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆವಾಗೇನೋ ಒಂಥರ ಖುಷಿ, ನಾವು ಊರಿಗೆ ಬಂದ್ವಿ, ಹತ್ರ ಹತ್ರ ಇದ್ದೀವಿ ಅಂತ. ಅವತ್ತು ಹಾಗೆ 9:30 ಸುಮಾರು ಮನೆಗೆ ಬಂದು ಮುಟ್ಟಿದ್ವಿ. ಇದು ಹಬ್ಬದ ದಿನದ ವ್ಲಾಗ್. ಹಬ್ಬದ ದಿನ ಹೆಣ್ಮಕ್ಳೆಲ್ಲ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕೋದೇ ಒಂದು ದೊಡ್ಡ ಕೆಲಸ ಅಲ್ವಾ? ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಕ್ತಾ ಇರ್ತಾರೆ. ಹಾಗೆ ನಾನು ಕೂಡ ಬೇಗ ಎದ್ದು ರಂಗೋಲಿಯನ್ನು ಹಾಕ್ತಾ ಇದ್ದೆ. ಇದು ನಾನೇ ಹಾಕಿದ ರಂಗೋಲಿ. 2 ರಂಗೋಲಿ ಹಾಕಿದ್ದೆ. ದೇವರ ಪಡ್ಲಿಕ್ಕೆ ಮನೆ ಮುಂದೆ ಬರುತ್ತೆ ಪೂಜೆಗೆ ಅಂತ, ಸೊ ಹಾಗಾಗಿ ಅಲ್ಲೊಂದು ಹಾಕಿದ್ದೆ, ಮತ್ತು ಸ್ವಲ್ಪ ಕೆಳಗಡೆ ಇನ್ನೊಂದು ಹಾಕಿದ್ದೆ. ಪ್ರತಿಯೊಬ್ಬರ ಮನೆ ಮುಂದೆನೂ ದೇವರ ಪಡ್ಲಿಗೆ ಬರುತ್ತೆ. ಸೊ ಅದಕ್ಕೆ ಎಲ್ಲರೂ ನಾವು ವೇಟ್ ಮಾಡ್ತಾ ಇದ್ವಿ ಪೂಜೆ ಮಾಡಬೇಕು ಅಂತ ಹೇಳಿ. ಪ್ರತಿಯೊಬ್ಬರ ಮನೆ ಮುಂದೆನೂ ಬಂದು ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ಡೊಳ್ಳು ಕುಣಿತ ಕೂಡ ಇರುತ್ತೆ. ಇದು 5 ವರ್ಷಕ್ಕೊಮ್ಮೆ ನಡೆಯುವಂಥ ಹಬ್ಬ, ಅದಕ್ಕಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಹಬ್ಬವನ್ನು ಜೋರಾಗಿ ಮಾಡ್ತಾರೆ. ಜಗದಂಬ ಅಮ್ಮನವರ ಪಡ್ಲಿಗೆ ಪ್ರತಿಯೊಬ್ಬರ ಮನೆಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರುತ್ತೆ. ಸೊ ನಾವೇ ಎಲ್ಲರೂ ಕಾಯ್ತಾ ಇದ್ವಿ ಯಾವಾಗ ಬರುತ್ತೆ ಅಂತ. ಚಿಕ್ಕ ಮಕ್ಕಳು ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು. ಸೊ ಅದನ್ನೆಲ್ಲ ನೋಡೋದೇ ಒಂದು ಮಜಾ ಅಲ್ವಾ ಹಬ್ಬ ಅಂದರೆ. ಈ ಹಬ್ಬ 5 ವರ್ಷಕ್ಕೊಮ್ಮೆ ಮಾಡೋದ್ರಿಂದ ತುಂಬಾ ಜೋರಾಗಿ ಮಾಡ್ತಾರೆ ಎಲ್ಲರೂ. ಈ ಹಬ್ಬದಲ್ಲಿ ಊಟಕ್ಕೆ ಎಲ್ಲರ ಮನೆಯಲ್ಲೂ ನಾನ್ ವೆಜ್ನೇ ಮಾಡ್ತಾರೆ. ಜಗದಂಬ ತಾಯಿಯ ಪಡ್ಲಿಕ್ಕೆ ನಮ್ಮನೆ ಮುಂದೆ ಬಂದಾಗ ಅಮ್ಮ ಪಾದ ಎಲ್ಲ ತೊಳೆದು ಪೂಜೆ ಮಾಡ್ತಾರೆ. ತಾಯಿ ಪಡ್ಲಿಗೆಗೆ ಅಮ್ಮ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅಕ್ಷತೆ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ತಾರೆ. ಇವಾಗ ನಾವೆಲ್ಲರೂ ಹೊಳೆ ಹತ್ರ ಬಂದಿದ್ದೀವಿ. ಹೊಳೆ ಹಬ್ಬ ಅಂದರೆ ಹೊಳೆಯಲ್ಲೇ ಮಾಡುವಂತಹ ಹಬ್ಬ. ಇಲ್ಲಿ ಒಂದು ಮರದ ಕೆಳಗೆ ಸಣ್ಣದಾಗಿ ಚಪ್ರ ಹಾಕಿ ಅಲ್ಲಿ ಕೆಳಗಡೆ ದೇವ್ರ ಪಡ್ಲಿಗೆಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಹೊಳೆಗೆ ಬಂದವರಿಗೆ ಊಟ ಕೂಡ ಇರುತ್ತೆ. ಹೊಳೆ ಹಬ್ಬ ಅಂದರೆ ಇದೇ ಹೊಳೆಯ ದಡದಲ್ಲಿ ಮಾಡುವಂಥ ಹಬ್ಬ. ಮೊದಲೆಲ್ಲ ಇಲ್ಲೇನೆ ಊಟ ಮಾಡಿ ಇಲ್ಲೇನೆ ಹಬ್ಬ ಆಗ್ತಾ ಇತ್ತು. ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಇಲ್ಲೂ ಕೂಡ ಊಟ ಇರುತ್ತೆ, ಮತ್ತು ಸಂಜೆಗೆ ಮನೆಯಲ್ಲಿ ಕೂಡ ಊಟ ಇರುತ್ತೆ. ಇಲ್ಲಿ ಪೂಜೆಗೆ ಬಂದವರಿಗೂ ಕೂಡ ನಾನ್ ವೆಜ್ ಊಟನೇ ಇರುತ್ತೆ.
ಇಲ್ಲಿ ಪೂಜೆ ಎಲ್ಲ ಮುಗಿದು ಊಟ ಮಾಡಲಿಕ್ಕೆ ಸುಮಾರು 4ರಿಂದ 5 ಗಂಟೆ ಅಂತೂ ಆಗುತ್ತೆ. ಇಲ್ಲೂ ಕೂಡ ಡೊಳ್ಳು ಕುಣಿತ ಅಂತೂ ಇರುತ್ತೆ. ದೇವರಿಗೆ ಹಣಕಾಯಿ ಮಾಡಿಸೋರು, ಉಡಿ ತುಂಬಿಸೋರು ಎಲ್ಲರೂ ಇಲ್ಲಿಗೆ ಬರಬೇಕು. ಇಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಸಂಜೆ ದೇವಸ್ಥಾನಕ್ಕೆ ಹೋಗೋದು. ಸಂಜೆ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಎಲ್ಲ ಇರುತ್ತೆ. ಹೊಳೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಅಮ್ಮನವರ ಪಡ್ಲಿಗೆ ದೇವಸ್ಥಾನದ ಕಡೆಗೆ ಬರ್ತಾ ಇದೆ. ಮತ್ತೆ ನಾವೆಲ್ಲರೂ ಕಾಯ್ತಾ ಇದ್ವಿ ದೇವರ ದೀಪದಿಂದ ಮನೆಯ ದೀಪವನ್ನು ಹಚ್ಕೋಬೇಕು ಅಂತ. ಪ್ರತಿಯೊಬ್ಬರು ಹಾಗೆ ಮಾಡ್ತಾರೆ. ದೀಪಕ್ಕೆ ಎಣ್ಣೆ ಮತ್ತು ಬತ್ತಿಯನ್ನು ಹಾಕಿಟ್ಕೊಂಡಿರ್ತಾರೆ. ದೇವರ ಪಡ್ಲಿಕ್ಕೆ ಬರುತ್ತಲ್ವ, ಅದರ ದೀಪದಿಂದ ಮನೆಯ ದೀಪವನ್ನು ಹಚ್ಕೊಳ್ತಾರೆ. ಈ ಹಬ್ಬವನ್ನು 5 ವರ್ಷಕ್ಕೊಮ್ಮೆ ಆಚರಿಸ್ತಾರೆ. ಈ ಹಬ್ಬದಲ್ಲಿ ಸಂಜೆ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಕೂಡ ಇರುತ್ತೆ. ಮಕ್ಕಳ ಡ್ಯಾನ್ಸ್, ನಾಟಕ, ಹಾಗೆ ಬೆಳಿಗ್ಗೆ ತನಕ ಯಕ್ಷಗಾನ ಕೂಡ ಇರುತ್ತೆ. ಮನೆಯವರು ಬೆಳಿಗ್ಗೆಯಿಂದ ಯಾರೂ ಕೂಡ ಊಟ ಮಾಡಿರಲ್ಲ. ದೇವರ ದೀಪವನ್ನು ನೋಡಿ ಮನೆಯಲ್ಲಿ ಪೂಜೆ ಮಾಡಿದ ತಕ್ಷಣ ಊಟ ಮಾಡೋದು. ಅಲ್ಲಿವರೆಗೂ ಬೇರೆಯವರು ಊಟ ಮಾಡಲಿಕ್ಕೆ ಅಡ್ಡಿಲ್ಲ, ಆದರೆ ಮನೆಯವ್ರು ಮಾತ್ರ ಊಟ ಮಾಡಿರಲ್ಲ. ದೀಪವನ್ನು ನೋಡಿ ಪೂಜೆ ಎಲ್ಲ ಆದಮೇಲೆ ಊಟ ಮಾಡ್ತಾರೆ. ಹಾಗಾಗಿ ಎಲ್ಲರೂ ದೀಪವನ್ನು ತಗೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ.
ಅಮ್ಮ ಇಲ್ಲಿ ದೇವ್ರ ದೀಪದಿಂದ ನಮ್ಮನೆ ದೀಪವನ್ನು ಹಚ್ಚಿಕೊಳ್ತಾ ಇದ್ದಾರೆ. ಇದೆಲ್ಲ ಹಚ್ಚಿ ಆದಮೇಲೆ ಮನೆಗೆ ತೊಗೊಂಡು ಬಂದು ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ಊಟ ಮಾಡೋದು. ಹಬ್ಬ ಅಂದ್ರೇ ಹೀಗೆ ಅಲ್ವಾ, ಎಲ್ಲರೂ ಸೇರಿರ್ತೀವಿ, ಏನೋ ಒಂಥರ ಖುಷಿ ಎಲ್ರಿಗೂ. ಇಲ್ಲಿ ಎಲ್ಲರೂ ದೇವರ ದೀಪಕ್ಕೆ ಕೈಯನ್ನು ಮುಗಿತಾ ಇದ್ದಾರೆ. ಇವಾಗ ಇದನ್ನು ಮನೆಯಲ್ಲಿಟ್ಟು ಪೂಜೆ ಎಲ್ಲ ಮಾಡಿ ಊಟ ಮಾಡಿದರೆ ಆಯಿತು. ಸಂಜೆ ಯಕ್ಷಗಾನ ನೋಡೋದು ಇಷ್ಟೇ. 5 ವರ್ಷಕ್ಕೊಮ್ಮೆ ಬರುವಂತಹ ಈ ಜಗದಂಬಾ ದೇವಿಯ ಹಬ್ಬ ನಿಮಗೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ಧನ್ಯವಾದ.